ಖಂಡಿತವಾಗಿ ಆನೆ ಮಾವುತನ ಕೇಸ್ ಓಪನ್ ಮಾಡಿದ್ರೆ ಅತ್ಯಾಚಾರಿಗಳು ಗೊತ್ತಾಗ್ತದೆ. ಇವರು ಚಿನ್ನಯ್ಯನಿಗೆ ರಕ್ಷಣೆ ಕೊಡುವುದು ಬಿಟ್ಟು ಚಿನ್ನಯ್ಯನ ಹೆಂಡತಿಯನ್ನು ಕೊಂಡೋಗಿ ಎಲ್ಲಾ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಚಿನ್ನಯ್ಯನನ್ನು ನಿಜವಾಗಿ ತನಿಖೆ ಮಾಡಿದ್ರೆ ಸೌಜನ್ಯನ ಅತ್ಯಾಚಾರ ಕೊಲೆ ಮಾಡಿದವರು ಚಿನ್ನಯ್ಯನ ಬಾಯಿಯಿಂದಲೇ ಬಿಡಿಸಬಹುದು. ದರ್ಶನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೋದದ್ದು ಸರ್ಕಾರ, ವಿಕ್ಟಿಮ್ನ ಮನೆಯವರಲ್ಲ. ಸಂತೋಷ್ ರಾವ್ ಅತ್ಯಾಚಾರಿ ಆಗುದಾದ್ರೆ ಸಿಬಿಐಗೆ ಯಾಕೆ ಸುಪ್ರೀಂ ಕೋರ್ಟ್ ಹೋಗಬಾರ್ದು? ಯಾವ್ದೋ ಒಂದು ಮುಟ್ಟಾಳ್ರು ಅದನ್ನು ಫಿಂಗರಿಂಗ್ ಫಿಂಗರಿಂಗ್ ಅಂತ ತೋರಿಸುವಾಗ ಸಹ ನಾವು ಮಾತಾಡುದಿಲ್ಲ ಹೇಳುವಾಗ ಇದು ಸರ್ಕಾರಕ್ಕೆ ಹೇಳಬೇಕಾ ನಾವು? ಯಾರಿದಕ್ಕೆ ಪ್ರತಿ ಸಲ ನಾವು ಸೌಜನ್ಯ ಹೋರಾಟ ಮಾಡುವಾಗ ಸ್ಟೇ ತರ್ತಿದ್ರು, ಈ ವರ್ಷ ಸ್ಟೇ ತರುವ ಧೈರ್ಯ ಇಲ್ಲ.
ಮೇಡಮ್ ಹೇಳಿ, ಮೇಡಮ್ ಈ ಹೋರಾಟದ ಬಗ್ಗೆ ಹೇಳಿ, ಮತ್ತೆ ನಿಮ್ಮ ಬೇಡಿಕೆ ಏನು ಹೇಳಿ.
ನನ್ನ ಇವತ್ತು ಬೇಡಿಕೆ ನನಗೆ ವೇದಿಕೆಯಲ್ಲಿ ಹೇಳಲಿಕ್ಕೆ ಆಗಲಿಲ್ಲ. SIT ತನಿಖೆ ಮುಂದುವರಿಸಬೇಕು. SIT ತನಿಖೆ ಮುಂದುವರಿಸಿದಲ್ಲಿ ನನ್ನ ಬೇಡಿಕೆ, ಇವರು ಹೇಳ್ತಾರೆ ನ್ಯಾಯ ಹೇಗೆ ತೆಗೆಸಿಕೊಡೋದು, ದಾಖಲೆಗಳು ಉಂಟಾ ಅಂತ. ಮೊದಲನೇದಾಗಿ ನಾನು ಹೇಳ್ತೇನೆ, ಆನೆ ಮಾವುತನ ಕೇಸ್ ರೀಓಪನ್ ಮಾಡಬಹುದು, ಯಾಕೆಂದ್ರೆ ಸಿ ರಿಪೋರ್ಟ್ ಹಾಕಿದ್ದಾರೆ. ಆನೆ ಮಾವುತನ ಕೇಸಲ್ಲಿ ಯಮುನಾ ಅತ್ಯಾಚಾರ ಕೊಲೆ ಆದಾಗ ನಾರಾಯಣ ಅವರ ಪತ್ನಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆನಂತರ 2023ರಲ್ಲಿ SP ಅವರನ್ನು ಭೇಟಿಯಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ತನಿಖೆ ಮಾಡಬಹುದು ಅಂತ ಹೇಳಿದ್ದಾರೆ. ಅದನ್ನು ಆ ಪ್ರಕರಣವನ್ನು ಸಿ ರಿಪೋರ್ಟ್ ಮಾಡಿ ಯಾರು ಇಲ್ಲ ಸಿಗ್ಲಿಲ್ಲ ಅಂತ ಹೇಳಿದ್ದಾರೆ, ಹಕ್ಕಿ ಪಿಕ್ಕಿ ಜನಾಂಗ ಅಂತ. ಖಂಡಿತವಾಗಿ ಆನೆ ಮಾವುತನ ಕೇಸ್ ಓಪನ್ ಮಾಡಿದ್ರೆ ಅತ್ಯಾಚಾರಿಗಳು ಗೊತ್ತಾಗ್ತದೆ, ಪದ್ಮಲತನ ಕೇಸಿಗೂ ಗೊತ್ತಾಗ್ತದೆ. ಸೌಜನ್ಯ ನಾನು ಕೇಸಲ್ಲಿ ಹೇಳುವುದು ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು. 2023ರಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಬಂದ ನಂತರ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಆಗಬೇಕು ಅಂತ ಹೇಳುವಾಗ IO ಯೋಗೇಶನ್ನು ಮತ್ತು ಡಾಕ್ಟರ್ ರಶ್ಮಿಯನ್ನು SIT ತನಿಖೆ ಮಾಡಿದ್ರೆ ಸೌಜನ್ಯನ ಅತ್ಯಾಚಾರ ಕೊಲೆ ಮಾಡಿದವರು ಯಾರಂತ ಗೊತ್ತಾಗ್ತದೆ. ಮೂರನೇದಾಗಿ ಇವತ್ತು SIT ಅವರ ಹತ್ರ ಹೇಳುದು, ಬುರುಡೆ ತನಿಖೆ ಒಟ್ಟಿಗೆ ನಾನು ಹೋಗಿ SITಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಕಂಪ್ಲೇಂಟ್ ಅಲ್ಲ ಒಂದು ಮನವಿ ಕೊಟ್ಟಿದ್ದೇನೆ, ಚಿನ್ನಯ್ಯನ ರಕ್ಷಣೆ ನೀವು ಮಾಡಬೇಕು ಅಂತ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ಇವತ್ತು ಹೇಳ್ತಾ ಇದ್ದೇನೆ, ಯಾಕೆ ಚಿನ್ನಯ್ಯನ ರಕ್ಷಣೆ ಮಾಡಬೇಕು ಅಂತ ನಾನು ಅಲ್ಲಿ ಮನವಿ ಮಾಡಿದ್ದು, ನನಗೆ ಅವತ್ತೇ ಗೊತ್ತಿತ್ತು ಚಿನ್ನಯ್ಯ ಸೌಜನ್ಯನ ಕೇಸಲ್ಲಿ, ಸೌಜನ್ಯನ ಕೊಂಡೋಗಿ ಬಿಸಾಡುವ ಕೇಸಲ್ಲಿ ಚಿನ್ನಯ್ಯನು ಒಬ್ಬ ಇದ್ದಾನೆ. ಚಿನ್ನಯ್ಯನನ್ನು ತನಿಖೆ ಮಾಡಿದ್ರೆ ಇದು ಅತ್ಯಾಚಾರಿಗಳು ಯಾರು ಅಂತ ಗೊತ್ತಾಗ್ತದೆ. ಇವರು ಚಿನ್ನಯ್ಯನಿಗೆ ರಕ್ಷಣೆ ಕೊಡುವುದು ಬಿಟ್ಟು ಚಿನ್ನಯ್ಯನ ಹೆಂಡತಿಯನ್ನು ಕೊಂಡೋಗಿ ಎಲ್ಲಾ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಚಿನ್ನಯ್ಯನನ್ನು ನಿಜವಾಗಿ ತನಿಖೆ ಮಾಡಿದ್ರೆ ಸೌಜನ್ಯನ ಅತ್ಯಾಚಾರ ಕೊಲೆ ಮಾಡಿದವರು ಚಿನ್ನಯ್ಯನ ಬಾಯಿಯಿಂದಲೇ ಬಿಡಿಸಬಹುದು. ಇವರು ಹೇಳ್ತಾರೆ ಸಂತೋಷ್ ರಾವೇ ನಿರಪರಾಧಿ ನಿರಪರಾಧಿ ಅಂತ ಹೇಳುವವರು, ನಾನೀಗ ಸರ್ಕಾರಕ್ಕೆ ಸವಾಲಾಗ್ತಾ ಇದ್ದೇನೆ. ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳುವವರು, ಪ್ರಾಸಿಕ್ಯೂಷನ್ ಫೇಲ್ಯೂರ್ ಅಂತ ಹೇಳುವವರು CBI 90 ದಿವಸದಲ್ಲಿ ಅಪೀಲಿಗೆ ಹೋಗಿದ್ದಾರೆ.
ಅಪೀಲಿಗೆ ಹೋಗುವಾಗ ಒಂದು ವೇಳೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಮಾಡಿ ದಾಖಲೆ ಕೋರ್ಟಿಗೆ ಕೊಡದಿದ್ರೆ ಈ ಸಿಬಿಐ ಅಧಿಕಾರಿಗಳು ಯಾವ ದಾಖಲೆಗಳನ್ನು ಯಾಕೆ ಕೊಡ್ಲಿಲ್ಲ?
ಹೋಗಿದ್ದ ಹುಡುಗಿ ಮನೆಗೆ ಬರುವಂತ ದಾರಿಯಲ್ಲಿ ಆ ಹುಡುಗಿಯನ್ನು ಕಿಡ್ನಾಪ್ ಮಾಡಿ ಕೊಂಡೋಗಿ ಆ ಹುಡುಗಿ ಸಿಗ್ಲೇ ಇಲ್ಲ, ಹುಡುಕಾಡಿದ್ರು ಸಿಗ್ಲಿಲ್ಲ.
ಇನ್ನು ಸಹ ನಾನು ಹೇಳುದು, ದರ್ಶನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೋದದ್ದು ಸರ್ಕಾರ, ವಿಕ್ಟಿಮ್ನ ಮನೆಯವರಲ್ಲ.
ನಂತರ 50 ದಿನಗಳು, 52 ಎಷ್ಟು ದಿನಗಳ ಕಳೆದ ಮೇಲೆ ಆ ಒಂದು ಹೆಣ ನೇತ್ರಾವತಿ ನದಿಯಲ್ಲಿ ಸಿಕ್ಕಿತು.
ಇಲ್ಲಿ ಕುಸುಮಕ್ಕ ಹೋಗುವ ಅವಶ್ಯಕತೆ ಇಲ್ಲ. ಇನ್ನೂ ಸಹ ನಿಮ್ಗೆ ಸಂತೋಷ್ನ ಮೇಲೆ ಸಂತೋಷ್ ರಾವ್ ಅಪರಾಧಿ ಅಪರಾಧಿ ಅಂತ ಆಗುದಿದ್ರೆ ನೀವು ಹೋಗಿ ಅಂತ ನಾನು ಒತ್ತಡ ಹಾಕ್ತೇನೆ.
ಅಂದ್ರೆ ನಾವು ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲದಂತ ಸ್ಥಿತಿಯಲ್ಲಿ, ಕೈ ಕಟ್ಟಿದಂತ ಸ್ಥಿತಿಯಲ್ಲಿ, ಅವರದ್ದು ಒಂದು ರೀತಿ ಹಿಂಸೆಯನ್ನು ಅನುಭವಿಸಿ ಒಂದು ಏನು ದೇಹ ಇದಾಗಿದೆ, ಆ ಸ್ಥಿತಿಯಲ್ಲಿ ಸಿಕ್ಕಿತ್ತು.
ಸುಪ್ರೀಂ ಕೋರ್ಟ್ಗೆ ಹೋಗಿ ನಿಮ್ಮಲ್ಲಿದ್ದ ದಾಖಲೆಗಳನ್ನು ತೋರಿಸಿ. ಸಂತೋಷ್ ರಾವ್ ಅತ್ಯಾಚಾರಿ ಆಗುದಾದ್ರೆ ಸಿಬಿಐಗೆ ಯಾಕೆ ಸುಪ್ರೀಂ ಕೋರ್ಟ್ ಹೋಗ್ಬಾರ್ದು? ದರ್ಶನ್ ಕೇಸಲ್ಲಿ ಸರ್ಕಾರ ಹೋಗುದಾದ್ರೆ ಈ ಸೌಜನ್ಯ ಕೇಸಲ್ಲಿ ಸಹ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಹೋಗಿ ನೀವು ಹೇಳ್ತೀರಲ್ಲ ದಾಖಲೆಗಳು ದಾಖಲೆಗಳಲ್ಲ, ಸಿಬಿಐ ಹೋಗಿ ಅಪೀಲ್ ಮಾಡಿ ದಾಖಲೆ ಕೊಡ್ಲಿ, ನಮಗೇನಿಲ್ಲ ಯಾರು ಅತ್ಯಾಚಾರಿ ಅಂತ.
ಅವರ ಕೇವಲ ಬಟ್ಟೆಯ ಒಂದು ತುಣುಕಿನಿಂದ ಮನೆಯವರು ಅದನ್ನು ಇದು ಮಾಡಿದ್ರು. ಅದರಲ್ಲೂ ಕೂಡ ಒಬ್ಬ ಅಮಾಯಕನನ್ನು ಫಿಕ್ಸ್ ಮಾಡಲಿಕ್ಕೆ ನೋಡಿದ್ರು, ಅದು ಕೂಡ ಆಗಲಿಲ್ಲ.
ಯಾರು ಅತ್ಯಾಚಾರಿ ಇದ್ರು ನಾವು ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.
ಕೊನೆಗೆ ದೇವಾನಂದರು ಸಾಕಷ್ಟು ಪ್ರಯತ್ನ ಮಾಡಿದ್ರು, ಹೋರಾಟ ಮಾಡಿದ್ರು.
ಆದ್ರೆ ಸಂತೋಷ್ ರಾವ್ ಇಷ್ಟು ದೊಡ್ಡ ವ್ಯಕ್ತಿಯ ಇಷ್ಟೆಲ್ಲ ನಾಶ ಮಾಡುದಾದ್ರೆ, ಇಷ್ಟು ತನಿಖಾ ಮಾಡುದಾದ್ರೆ ಆ ಎಲ್ಲ ಪೊಲೀಸ್ನವರು ಆ ತನಿಖೆಯನ್ನು ಯಾಕೆ ಅಡಗಿಸಿಟ್ರು?
ರಾಚಯ್ಯನವರು ಆಗ ಗೃಹ ಮಂತ್ರಿಯಾಗಿದ್ದರು. PUB ತನಿಖೆಗೆ ಹೋಯಿತು, ಆದ್ರೂ ಯಾವುದೇ ಪ್ರಯೋಜನ ಆಗಲಿಲ್ಲ.
ಸಂತೋಷ್ ರಾವೇ ಆಗ್ತಿತ್ತಲ್ಲ ಅತ್ಯಾಚಾರಿ ಅಂತ ಇಷ್ಟು ವರ್ಷ ಇಟ್ಟು ಈಗ ಅದನ್ನು ಪವಿತ್ರ ಸಾವು ಪವಿತ್ರ ಸಾವು ಅಂತ ಹೇಳುವಾಗ ಆ ರಿಪೋರ್ಟ್ ಅಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದ್ದು ಸಹ ಒಂದು ಹೆಣ್ಣು ಮಕ್ಕಳನ್ನು ಯಾವ ರೀತಿ ಕೊಂದಿದ್ದಾರೆ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇದ್ರು ಸಹ ಯಾವ್ದೋ ಒಂದು ಮುಟ್ಟಾಳ್ರು ಅದನ್ನು ಫಿಂಗರಿಂಗ್ ಫಿಂಗರಿಂಗ್ ಅಂತ ತೋರಿಸುವಾಗ ಸಹ ನಾವು ಮಾತಾಡುದಿಲ್ಲ ಹೇಳುವಾಗ ಇದು ಸರ್ಕಾರಕ್ಕೆ ಹೇಳಬೇಕಾ, ನಾವು ಪೊಲೀಸ್ ಇಲಾಖೆಗೆ ಹೇಳ್ಬೇಕಾ?
ಅದು ಕೂಡ ಮುಗಿದ ಅಧ್ಯಾಯ ಆಯಿತು. ಅದಕ್ಕೆ ನಾನು ಕೇಳ್ತಾ ಇದ್ದೇನೆ, ಪದ್ಮಲತನನ್ನು ಕೊಂದವರು ಯಾರು ಅನ್ನುವ ಪ್ರಶ್ನೆ. ಅದಕ್ಕೆ ನಮಗೆ ಸರ್ಕಾರ ಉತ್ತರ ಕೊಡಬೇಕು. SIT ಆ ಒಂದು ಪ್ರಕರಣವನ್ನು ಕೂಡ ತಕೊಂಡು ಅದನ್ನು ಕೂಡ ತನಿಖೆಗೆ ತಾವು ಇದು ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ Dharmastala ದ ಜೋಡಿ ಕೊಲೆ ಇಡೀ Dharmastala ವನ್ನು ಬೆಚ್ಚಿ ಬೀಳಿಸಿದಂತ ಒಂದು ಕೊಲೆ.
ಒಂದು ಹೆಣ್ಣಿಗೆ ಅನ್ಯಾಯ ಆಗುವಾಗ ಬೇರೆ ಏನಿಲ್ಲ, ಸೌಜನ್ಯ ಮುಗೀತು, ಸೌಜನ್ಯನ ಅಮ್ಮನನ್ನಾದ್ರೂ ಬದುಕಲಿಕ್ಕೆ ಬಿಡಿ ಅಂತ ಹೇಳುದು. ಪ್ರತಿದಿನ ಅವರನ್ನು ಕೊಲೆ ಮಾಡ್ತಾ ಇದ್ದಾರೆ, ನಗ್ನವಾಗಿ ಅವರ ಫೋಟೋವನ್ನು ಹಾಕಿ ಮಾಡಿ ಮಾಫ್ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡುವಾಗ ಸೌಜನ್ಯನಿಗೆ ನಿಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ, ಕನಿಷ್ಠ ಈ ತಾಯಿಗೆ ಆದ್ರೂ ಬದುಕಲಿಕ್ಕೆ ಬಿಡ್ಬೇಕಲ್ಲ.
ಅದು ಸೌಜನ್ಯ ಪ್ರಕರಣದ ವಿಷಯದಲ್ಲಿ ನಡೆದಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಜೋಡಿ ಕೊಲೆ ನಡೆದದ್ದು ಭೂಮಿ ವಿಚಾರಕ್ಕೆ ನಡೆದಂತ ಕೊಲೆ. ಕೇವಲ ಒಂದು ಚಿಕ್ಕ ತುಂಡು ಭೂಮಿ ಮಾವುತನ ಮನೆಯವರಿಗೆ ಅವರ ಹಿರಿಯರ ಕಾಲದಿಂದ ಕೊಟ್ಟಂತ ಒಂದು ಭೂಮಿಯನ್ನು ಕಸಿದುಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನಗಳಾದಾಗ ಅವರದಕ್ಕೆ ಯಾವುದಕ್ಕೂ ಒಪ್ಪದಿದ್ದಾಗ ಈ ಕೊಲೆಯ ಬರ್ಬರ ಕೊಲೆ.
ಹಾಗಾಗಿ ನಾನು ಹೇಳ್ತೇನೆ, ನೀವು ನಿಜವಾಗಿ ತನಿಖೆ ಮಾಡಿದ್ರೆ, ಆನೆ ಮಾವುತನ ತನಿಖೆ ಮಾಡಿದ್ರೆ, ಚಿನ್ನಯ್ಯನ ತನಿಖೆ ಮಾಡಿದ್ರೆ, ಆನೆ ಮಾವುತ ಯಮುನನನ್ನು ಕೊಂದವರು ಯಾರು, ಸೌಜನ್ಯನನ್ನು ಕೊಂದ ಅತ್ಯಾಚಾರಿಗಳು ಯಾರು ಅಂತ ಅವರಿಗೇ ಸಿಗ್ತದೆ. ನ್ಯಾಯ ಸಿಕ್ಕದಿರೋ ಹೋರಾಟ ಮಾಡ್ಲೇಬೇಕು. ನಮಗೆ ಅರ್ಥ ಆಗುದಿಲ್ಲ.
ಬರ್ಬರ ಕೊಲೆ ಅಂದ್ರೆ ಕಲ್ಲನ್ನು ತಲೆಗೆ ಎಸೆದಾಕಿ ಕೊಂದಿದ್ರು.
ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ನಮ್ಗೆ ಆರ್ಟಿಕಲ್ 19 ಮಾತಾಡುವ ಹಕ್ಕುಂಟು ಅಂತ ಹೇಳ್ತಾರೆ.
ಆಮೇಲೆ ಮನೆಯಲ್ಲಿ ನೋಡುವಾಗ ಯಾವುದೇ ಬೆಲೆ ಬಾಳುವ ವಸ್ತುಗಳು ಅಲ್ಲಿ ಯಾವುದು ಕಳವಾಗಿರಲಿಲ್ಲ.
ಪ್ರತಿಯೊಂದು ಮಾತಾಡಿದ ಕೂಡಲೇ ನಮ್ಗೆ ಕೇಸುಗಳ ಮೇಲೆ ಕೇಸ್, 5 ಕೋಟಿ 10 ಕೋಟಿ, ಪುನಃ ಅದನ್ನು ಡೆಫಾಮೇಶನ್ ಆಗುದಾದ್ರೆ ಯಾರಿಗಾದ್ರೆ ಮಾತಾಡ್ಲಿಕ್ಕಿಲ್ವಾ?
ಕೇವಲ ಮನೆಯ ಕಾಗದ ಪತ್ರಗಳು ಮಾತ್ರ, ರೆಕಾರ್ಡ್ಸ್ ಮಾತ್ರ ಕಳವಾಗಿತ್ತು. ಇದರಿಂದ ಗೊತ್ತಾಗ್ತದೆ ಯಾರಿಗೆ ಆ ಜಾಗ ಬೇಕು ಅಂತ ಅಭಿಲಾಷೆ ಇತ್ತೋ ಅವರೇ ಇದನ್ನು ಮಾಡಿದ್ದಾರೆ ಅಂತ.
ಇವತ್ತು ಸಹ ನಾವು ಹೇಳಿದ್ದೇವೆ, ಒಂದು ವೇಳೆ ಪರ್ಮಿಷನ್ ಕೊಡದಿದ್ರೆ ಕೋರ್ಟಿಗೆ ಹೋಗಿ ಸ್ಟೇ ತಂದ್ರೆ ನಾವೇ ಅಲ್ಲಿ ಹೇಳ್ತೇವೆ ಕೊಂದವರು ಇವರೇ ಅಂತ. ಯಾರು ಸ್ಟೇ ತರ್ತಿದ್ರು?
ಹಾಗಿರುವಾಗ ಆ ಮನೆಯವರು ಆ ಹೆಸರುಗಳನ್ನು ಹಾಕಿ ಕಂಪ್ಲೇಂಟ್ ಮಾಡಿದಾಗ ಯಾಕೆ ಅದು ಆ ಕೇಸ್ ಮುಂದೆ ಹೋಗ್ಲಿಲ್ಲ, ಯಾಕೆ ಅದನ್ನು ಯಾಕೆ ತಗೊಳ್ಳಿಲ್ಲ?
ಯಾರಿದಕ್ಕೆ? ಪ್ರತಿ ಸಲ ನಾವು ಸೌಜನ್ಯ ಹೋರಾಟ ಮಾಡುವಾಗ ಸ್ಟೇ ತರ್ತಿದ್ರು. ಈ ವರ್ಷ ಸ್ಟೇ ತರುವ ಧೈರ್ಯ ಇಲ್ಲ. ಧೈರ್ಯ ಇರ್ತಿದ್ರೆ ಮಾಡ್ತಿದ್ರೆ ಅಲ್ಲೇ ಉತ್ತರ ನಾವು ಗಂಡಾಘೋಷವಾಗಿ ಸಭೆಯಲ್ಲಿ ಪರ್ಮಿಷನ್ ತಗೊಳ್ತಿದ್ದೆ ಹೇಳ್ತಾ ಇದ್ದೇವೆ, ಇವರೇ ಕೊಂದವರು ಅಂತ.
ಮನೆಯವರೇ ಹೆಸರನ್ನು ಹಾಕಿ ಕಂಪ್ಲೇಂಟ್ ಮಾಡಿದಾಗ ಯಾಕೆ ಅದು PB ಆಗ್ತದೆ?